1ನೇ ತರಗತಿ ಪ್ರವೇಶಕ್ಕೆ 6 ವರ್ಷ ಕಡ್ಡಾಯ, ಪೋಷಕರಲ್ಲಿ ಹೆಚ್ಚಿದ ಆತಂಕ. ಶಾಲಾ ಪ್ರವೇಶಕ್ಕೆ ಹಿಂದಿನ ನಿಯಮಗಳೇನು? ಈ ನಿಯಮ ಎಷ್ಟು ಸರಿ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ, ಬನ್ನಿ ನೋಡೋಣ. ಏನಿದು ಪ್ರವೇಶ? 2025-26ನೇ ಸಾಲಿಗೆ ಏನು ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿದಾವೋ ಇವುಗಳಿಗೆ ಮಕ್ಕಳನ್ನ 1ನೇ ತರಗತಿಗೆ ಸೇರಿಸಬೇಕು ಅಂತ ಹೇಳಿದ್ರೆ 6 ವರ್ಷವನ್ನ ಸರ್ಕಾರ ಕಡ್ಡಾಯ ಮಾಡಿದೆ. 2024ರ ನವೆಂಬರ್ ನಲ್ಲಿ ಒಂದು ಆದೇಶವನ್ನ ಹೊರಡಿಸಿ 25-26ನೇ ಏನು ಸಾಲಿದೆಯೋ ಈ ಸಾಲಿಗೆ ಮಕ್ಕಳನ್ನ ಶಾಲೆಗೆ ಸೇರಿಸಬೇಕಾದ್ರೆ 6ನೇ ವರ್ಷ ಕಡ್ಡಾಯ ಅಂತ ಹೇಳಿದೆ. ಎಲ್ಲಾ ಶಾಲೆಗಳಿಗೆ ಪೋಷಕರು ತಮ್ಮ ಮಕ್ಕಳನ್ನ ಅಡ್ಮಿಷನ್ಗೆ ಅಂತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಆಡಳಿತ ವರ್ಗ ಹೇಳ್ತಾ ಇದೆ 6 ವರ್ಷ ತುಂಬಿರ್ಬೇಕು, ಸರ್ಕಾರದ ನಿಯಮ ಇದೆ, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ ಇದೆ. ಹಾಗಾದ್ರೆ ಸಮಸ್ಯೆ ಏನು? 2023-24 LKG, 24-25 UKG ಮುಗಿಸಿದಂತ ಮಕ್ಕಳು 25-26ನೇ ಸಾಲಿಗೆ ಮೊದಲನೇ ತರಗತಿಗೆ ಸೇರಲು ಬರ್ತಾ ಇದ್ದಾರೆ. ಜೂನ್ 1, 2025ಕ್ಕೆ ಅವರು ಮೊದಲನೇ ತರಗತಿ ಅಡ್ಮಿಷನ್ ತಗೋಬೇಕು. ಆದ್ರೆ ಇಲ್ಲಿ ಸಮಸ್ಯೆ ಇರೋದು, ಅವರು 23-24ರಲ್ಲಿ LKG, 24-25ರಲ್ಲಿ UKG, 25-26ಕ್ಕೆ 1ನೇ ತರಗತಿಗೆ ಸೇರ್ ಬಂದ್ರು ಕೂಡ 6 ವರ್ಷ ಕಂಪ್ಲೀಟ್ ಆಗಿರ್ಬೇಕು ಈ ಜೂನ್ 1ಕ್ಕೆ. ಆದ್ರೆ ಎಷ್ಟೋ ಮಕ್ಕಳಿಗೆ ಇಲ್ಲಿ 1 ತಿಂಗಳು, 2 ತಿಂಗಳು, 3 ತಿಂಗಳು, ಕೆಲವರು ಜನಕ್ಕೆ 5 ತಿಂಗಳು, ಕೆಲವು ಮಕ್ಕಳಿಗೆ 1 ದಿನ, 2 ದಿನ, 3 ದಿನ ಸಾಕಾಗ್ತಿಲ್ಲ. ಅಂದ್ರೆ ಜೂನ್ 1ಕ್ಕೆ 6 ವರ್ಷ ಕಂಪ್ಲೀಟ್ ಆಗ್ತಾ ಇಲ್ಲ. ಈಗ ಯಾವುದೇ ಮಗುವನ್ನ ನಾವು 1ನೇ ತರಗತಿಗೆ ಅಡ್ಮಿಷನ್ ಮಾಡ್ಬೇಕು ಅಂತ ಹೇಳಿದ್ರೆ ಡೇಟ್ ಆಫ್ ಬರ್ತ್ ಬಹಳ ಮುಖ್ಯ ಆಗುತ್ತೆ. ಜನನ ಪ್ರಮಾಣ ಪತ್ರವನ್ನ ಆಧಾರವಾಗಿ ತೆಗೆದುಕೊಳ್ತಾರೆ. ಇಂತಹ ಸಂದರ್ಭದಲ್ಲಿ 6 ವರ್ಷ ತುಂಬಲಿಲ್ಲ ಅಂತ ಹೇಳಿದ್ರೆ ಅಡ್ಮಿಷನ್ ಆಗೋದಿಲ್ಲ. ಒಂದು ವೇಳೆ 6 ವರ್ಷ ಆಗಿಲ್ಲ, ಅಡ್ಮಿಷನ್ ಆಗೋದಿಲ್ಲ ಅಂತ ಹೇಳಿದ್ರೆ ಆ ಮಗುವನ್ನ ಮತ್ತೆ UKGಗೆ ಸೇರಿಸ್ಬೇಕಾಗತ್ತೆ ಪೋಷಕರು, ಅಥವಾ ಮನೆಯಲ್ಲಿ ಉಳಿಸ್ಕೋಬೇಕಾಗತ್ತೆ. ಇಂತಹ ಸಂದಿಗ್ಧತೆ ಬಂದಂತ ಸಂದರ್ಭದಲ್ಲಿ ಮನೆಯಲ್ಲಿ ಏನಾದ್ರೂ ಉಳಿಸ್ಕೊಂಡ್ರೆ ಮಕ್ಕಳಿಗೆ ಬೌದ್ಧಿಕವಾಗಿ ಮಾನಸಿಕವಾಗಿ ಬೆಳವಣಿಗೆ ಕುಂಠಿತ ಆಗ್ಬೋದು ಅಂತಕ್ಕಂತ ಒಂದು ಆತಂಕವೂ ಕೂಡ ಇದೆ. ಜೊತೆಗೆ ಪೋಷಕರಿಗೆ ಮತ್ತೆ 1 ವರ್ಷ UKGಗೆ ಕೂಡಿಸಿದ್ರೆ ಅಲ್ಲಿ ಫೀಸ್ ಅನ್ನ ಕಟ್ಟಬೇಕಾಗತ್ತೆ. ಈಗಿರೋ ಫೀಸ್ ಒಂದು ಸ್ಟೇಟಸ್ ಅನ್ನ ನೋಡಿದ್ರೆ ಆ ಪೋಷಕರಿಗೆ ಅದು ಹೊರೆ ಆಗ್ಬೋದು. ಇನ್ನು ರಾಜ್ಯದಲ್ಲಿ ಈ ತರದ ಒಂದು ಸಂದಿಗ್ಧತೆಗೆ ಸಿಕ್ಕಾಕೊಳ್ತಕ್ಕಂತ ಮಕ್ಕಳ ಸಂಖ್ಯೆಯನ್ನ ನಾವು ನೋಡೋದಾದ್ರೆ 5 ಲಕ್ಷ ಮಕ್ಕಳು ಇದಾರೆ ಅಂತಕ್ಕಂತ ಒಂದು ಮಾಹಿತಿ ಲಭಿಸ್ತಾ ಇದೆ. ಹಾಗಾದ್ರೆ ಯಾಕೆ ಹೀಗಾಯ್ತು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಏನು ಮಗುವನ್ನ LKGಗೆ ಸೇರಿಸುವಂತ ಸಂದರ್ಭದಲ್ಲಿ ಆ ಮಗು ಇನ್ನು 1ನೇ ತರಗತಿಗೆ ಸೇರುವೊತ್ತಿಗೆ ಅದು ಜೂನ್ 1ಕ್ಕೆ ಅದಕ್ಕೆ 6 ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಆ ಒಂದು ಡೇಟ್ ಆಫ್ ಬರ್ತ್ ಅನ್ನ ನೋಡ್ಕೊಂಡು ಆ ತಿಂಗಳುಗಳನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಆ ಮಗುವನ್ನ LKGಗೆ ಅಡ್ಮಿಷನ್ ಮಾಡ್ಕೋಬೇಕಾಗಿತ್ತು. ಹಾಗೆ ನಡೆದಿಲ್ಲ. LKGಗೆ 3 ವರ್ಷ ತುಂಬಿದ ಮೇಲೆ ಯಾವಾಗ ಅಡ್ಮಿಷನ್ ಮಾಡ್ಕೊಬಿಟ್ಟಿದ್ದಾರೆ. ಜೊತೆಗೆ ತಂದೆ ತಾಯಿಗಳಿಗೆ ಈ ಮಾಹಿತಿಯನ್ನ ನೀಡದೇ ಇರ್ಬೋದು, ಇಲ್ಲೂ ಸಮಸ್ಯೆ ಇದೆ. ಈ ಎರಡು ಕಾರಣದಿಂದಾಗಿ ಈಗ ಸಮಸ್ಯೆಗೆ ಬಂದ್ ಕುಳಿತಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಈ ಹಿಂದಿನ ಕಾಯ್ದೆಗಳು ನಿಯಮಗಳು ಏನ್ ಹೇಳ್ತವೆ? ಕರ್ನಾಟಕ ಶಿಕ್ಷಣ ಕಾಯ್ದೆ 1983 ನಿಯಮ 20ರ ಅನ್ವಯ ಶೈಕ್ಷಣಿಕ ವರ್ಷ ಆರಂಭ ಜೂನ್ 1ಕ್ಕೆ LKGಗೆ ಒಂದು ಮಗು ಅಡ್ಮಿಷನ್ ಆಗ್ಬೇಕು ಅಂತ ಹೇಳಿದ್ರೆ 3 ವರ್ಷ 10 ತಿಂಗಳು ತುಂಬಿರ್ಬೇಕು ಅನ್ನುತ್ತೆ. ಇನ್ನು 1ನೇ ತರಗತಿಗೆ 5 ವರ್ಷ 10 ತಿಂಗಳು ತುಂಬಿರ್ಬೇಕು ಅಂತ ಅನ್ನುತ್ತೆ. RTE ಕಾಯ್ದೆ 2009 ಮತ್ತು ಕಡ್ಡಾಯ ಶಿಕ್ಷಣ 2012ರ ಅನ್ವಯ 2018ರಲ್ಲಿ ನಿಯಮವನ್ನ ಬದಲಿಸಲಾಯಿತು. ಇದರ ಪ್ರಕಾರ LKGಗೆ 3 ವರ್ಷ 10 ತಿಂಗಳು, 1ನೇ ತರಗತಿಗೆ 5 ವರ್ಷ 5 ತಿಂಗಳು. 83ರ ಕಾಯ್ದೆ ಪ್ರಕಾರ LKG correct ಆಗಿದೆ, 1ನೇ ತರಗತಿಯನ್ನ ಬದಲಿಸಲಾಗಿದೆ. ಮುಂದುವರೆದು 2020ರ ಆದೇಶದ ಪ್ರಕಾರ LKGಗೆ 3 ವರ್ಷ 5 ತಿಂಗಳನ್ನ ಮಾಡಲಾಯಿತು. 1ನೇ ತರಗತಿಗೆ ಯಥಾಸ್ಥಿತಿ 5 ವರ್ಷ 5 ತಿಂಗಳನ್ನ ಇಡಲಾಯಿತು. ಮತ್ತೆ 2022ರ ರಾಷ್ಟ್ರೀಯ ಶಿಕ್ಷಣ ನೀತಿ ಒಂದು ಆದೇಶವನ್ನ ಹೊರಡಿಸಿ 6 ವರ್ಷ ಕಡ್ಡಾಯದ ನಿಯಮವನ್ನ ಜಾರಿಗೆ ತಂದು 2023-24ನೇ ಸಾಲಿಗೆ ಇದನ್ನ ಕಡ್ಡಾಯ ಮಾಡ್ತೀವಿ ಅಂತ ಹೇಳಿತ್ತು. ಆದ್ರೆ ಪೋಷಕರ ಒತ್ತಾಯದ ಮೇರೆಗೆ ಇದನ್ನ ಮುಂದೂಡಲಾಯಿತು. ಕೊನೆಗೆ ನವೆಂಬರ್ 2024ರಂದು ಮತ್ತೆ ಆದೇಶವನ್ನ ಹೊರಡಿಸಿ ಹೇಳ್ತು, 2025-26ನೇ ಸಾಲಿಗೆ ಇದು ಕಡ್ಡಾಯ ಆಗುತ್ತದೆ ಎಂದಿತು. ಹಾಗಾದ್ರೆ ನೀವು ಕೇಳ್ಬೋದು, ಬೇರೆ ರಾಜ್ಯಗಳಲ್ಲಿ ಈ ಒಂದು ನಿಯಮ ಹೇಗಿದೆ? 2009ರ RTE ಮತ್ತು ಕಡ್ಡಾಯ ಶಿಕ್ಷಣ ನೀತಿ ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ರಾಷ್ಟ್ರದಲ್ಲಿ 1ನೇ ತರಗತಿಗೆ ಪ್ರವೇಶವನ್ನ ತಗೋಬೇಕು ಅಂತ ಹೇಳಿದ್ರೆ 6 ವರ್ಷ ಕಡ್ಡಾಯ ಎಂಬುದಾಗಿ ಹೇಳಿದೆ. ಆದರೆ ಕೆಲವು ರಾಜ್ಯಗಳು ಪಾಲಿಸ್ತಾ ಇಲ್ಲ. ಹಿಮಾಚಲ ಪ್ರದೇಶ ಶೈಕ್ಷಣಿಕ ವರ್ಷ ಮಾರ್ಚ್ 31ಕ್ಕೆ 6 ವರ್ಷ ಆಗಿರ್ಬೇಕು ಅಂತ ಹೇಳಿದೆ. ಆದ್ರೆ 2024-25, 2025-26, 2026-27ಕ್ಕೆ ವಿನಾಯಿತಿಯನ್ನ ನೀಡಿದೆ. ಇನ್ನು ಮಹಾರಾಷ್ಟ್ರ ಜೂನ್ 1ಕ್ಕೆ 6 ವರ್ಷ ಕಂಪ್ಲೀಟ್ ಆಗಿರ್ಬೇಕು ಎಂಬುದಾಗಿ ಹೇಳಿದೆ. ಒಡಿಶಾದಲ್ಲಿ ಅಕ್ಟೋಬರ್ 1ಕ್ಕೆ 6 ತಿಂಗಳಾಗಿರ್ಬೇಕು ಅಂತಿದೆ. ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ 30ಕ್ಕೆ 6 ವರ್ಷ ಕಂಪ್ಲೀಟ್ ಆಗಿರ್ಬೇಕು ಅಂತ ಇದೆ. ಇನ್ನು ಕೇರಳದಲ್ಲಿ 5 ವರ್ಷದಿಂದ 6 ವರ್ಷಕ್ಕೆ ಕಡ್ಡಾಯ ಮಾಡಲಾಗಿದೆ. ಹೀಗೆ ಕೆಲವು ರಾಜ್ಯಗಳು ತಮ್ಮದೇ ಆದಂತ ನಿಯಮಗಳನ್ನ ಸಣ್ಣ ಪುಟ್ಟ ಬದಲಿಸಿಕೊಂಡು ಮಕ್ಕಳಿಗೆ ಪ್ರವೇಶವನ್ನ ನೀಡ್ತಾ ಇದ್ದಾವೆ. ಆದರೆ ಬಹುತೇಕ 6 ವರ್ಷಗಳು ಕಡ್ಡಾಯ ಅಂತಕ್ಕಂಥದ್ದನ್ನ ಹೇಳ್ತಾವೆ. ಹಾಗಾದ್ರೆ ನೀವು ಕೇಳ್ಬೋದು, 6 ವರ್ಷವೇ ಯಾಕಾಗಿರ್ಬೇಕು? ಒಂದನೇದಾಗಿ ಮಗುವಿನ ಮೆದುಳಿನ ಬೆಳವಣಿಗೆಗೆ ಇದು ಸಹಕಾರಿಯಾಗಿರುತ್ತೆ. ಎರಡನೇದಾಗಿ, ಆಟ ಆಡ್ಕೊಂಡು ಕಲ್ತಂತ ಮಗು ಇಲ್ಲಿ 40 ನಿಮಿಷ, 50 ನಿಮಿಷ, ಕೆಲವು ಸಂದರ್ಭದಲ್ಲಿ 1 ಗಂಟೆ ಒಂದು ಕಡೆ ಕುಳಿತು ಪಾಠ ಕೇಳುವ ಸಾಮರ್ಥ್ಯವನ್ನ ಗಳಿಸ್ಕೋಬೇಕಾಗಿರುತ್ತೆ. ಇನ್ನು ಮೂರನೇದಾಗಿ, ಮಗುವಿನ ಬೌದ್ಧಿಕ ಮತ್ತು ಮಾನಸಿಕ ಬೆಳವಣಿಗೆಗಳು ಈ ಹಂತದಲ್ಲಿ ಸಾಧ್ಯ ಅಂತಕ್ಕಂಥದ್ದಿದೆ. ಈ ಎಲ್ಲಾ ಕಾರಣಗಳಿಂದ ಮನಃಶಾಸ್ತ್ರಜ್ಞರು ಏನಂತಾರೆ, 6 ವರ್ಷ ಕಡ್ಡಾಯವಾಗಿ ಆಗಿರ್ಬೇಕು ಮಗುವಿಗೆ 1ನೇ ತರಗತಿಗೆ ಅಂತ ಹೇಳ್ತಾರೆ. ಇನ್ನು ಯುನೆಸೆಫ್ ಕೂಡ ಹೇಳಿದೆ, ಮಗುವಿಗೆ ಈ ಏನು 3 ವರ್ಷದಿಂದ 6 ವರ್ಷ ಇದೆ, ಇದು ಬುನಾದಿ ಶಿಕ್ಷಣ ಆಗುತ್ತೆ, ಅದು ಆಟಿಕೆಗಳ ಜೊತೆನಲ್ಲಿ ಕಲಿತಾ ಹೋಗುತ್ತೆ. ಇನ್ನು 6ರಿಂದ 11 ವರ್ಷ ಪ್ರಾಥಮಿಕ ಶಿಕ್ಷಣ ಆಗುತ್ತೆ ಅಂತಕ್ಕಂಥದ್ದನ್ನ ಅದು ಕೂಡ ಹೇಳಿದೆ. ಹೀಗೆ ನೋಡೋದಾದ್ರೆ ಜಗತ್ತಿನ ಬಹುತೇಕ ರಾಷ್ಟ್ರಗಳು 6 ವರ್ಷವನ್ನ ಮಗುವಿಗೆ 1ನೇ ತರಗತಿಗೆ ಕಡ್ಡಾಯ ಮಾಡಿವೆ. ಅಲ್ಲೊಂದು ಇಲ್ಲೊಂದು ರಾಷ್ಟ್ರಗಳು ಮಾತ್ರ 4, 5, 6 ಅಂತ ಹೇಳ್ತಾ ಹೋಗ್ತಾ ಇದೆ. ಬಹುತೇಕವಾಗಿ ಪ್ರೀತಿಯ ವೀಕ್ಷಕರೇ, 6 ವರ್ಷ ಕಡ್ಡಾಯ ಆದ್ರೆ ಬಹಳ ಉತ್ತಮವಾದಂತ ಏಜ್ ಅಂತಕ್ಕಂಥದ್ದು ಎಲ್ಲಾ ತಜ್ಞರ ವಾದ ಆಗಿದೆ. ಇನ್ನು ಇದಕ್ಕೆ ಶಿಕ್ಷಣ ಸಚಿವರು ಏನಂತಾರೆ, ಅವ್ರು ಹೇಳ್ತಾರೆ, NEP ಪ್ರಕಾರ ಇದು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ. ಈಗ ರಾಜ್ಯದಲ್ಲಿ SEP ಇದೆ, ಆದ್ರೆ ಇದು ಕಡ್ಡಾಯ ಮಾಡಬೇಕು ಅಂತ ಹೊರಡಿಸಿದೀವಿ, ಪೋಷಕರು ವಿರೋಧವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ಇದನ್ನ ನಾವು ಮುಖ್ಯಮಂತ್ರಿ ಜೊತೆ ಕುಳಿತು ಸಭೆ ನಡೆಸಿ ಆನಂತರದಲ್ಲಿ ಏನು ಅಂತ ಹೇಳ್ತೇವೆ ಎಂಬುದಾಗಿ ಹೇಳಿದ್ದಾರೆ. ಪ್ರೀತಿ ವೀಕ್ಷಕರೇ, ಏನೇ ಆಗ್ಲಿ ಪೋಷಕರಿಗೆ ಗೊಂದಲ ಇರುತ್ತೆ. ಯಾಕಂತ ಹೇಳಿದ್ರೆ ಮಗು 1 ವರ್ಷ ಮನೇಲಿ ಉಳಿಯುತ್ತೆ, ಅಥವಾ 1 ವರ್ಷ ಹಿಂದಕ್ಕೆ ಹೋದ್ರೆ ಫೈನಾನ್ಸಿಯಲಿ ತುಂಬಾ ಕಷ್ಟ ಆಗುತ್ತೆ. ಜೊತೆಗೆ ಮಗು ಏನಾದ್ರೂ ಈ ಶಾಲೆಗಳಲ್ಲಿ ಬೆಳಿಲಿಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಮಗುವಿನ ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗಳು ಅಷ್ಟಾಗಿ ಆಗೋದಿಲ್ಲ ಅಂತಕ್ಕಂತ ಒಂದು ಗೊಂದಲದಲ್ಲಿ ಪೋಷಕರಿದ್ದಾರೆ. ಏನೇ ಆಗ್ಲಿ ಇದಕ್ಕೊಂದು ಪರಿಹಾರ ದೊರಕಬೇಕು, ಅದು ಉತ್ತಮವಾದ ಪರಿಹಾರ ಆಗಿರ್ಲಿ ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಜೊತೆಗೆ ಪೋಷಕರು ಈ ಬಗ್ಗೆ ಏನಂತೀರಾ, ನಿಮ್ಮ ಅಭಿಪ್ರಾಯವೇನು? ಈ 6 ವರ್ಷ ಕಡ್ಡಾಯ ಮಾಡಿದ್ರೆ ಸರಿನಾ ಅಥವಾ ಸರಿ ಇಲ್ವಾ, ಮತ್ತೆ ಏನ್ ಮಾಡ್ಬೋದು? ಈ ತರದ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಕರ್ನಾಟಕದಾದ್ಯಂತ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೆ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.